ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಬೆಳಗಿನ ಟೈಮ್ ಇದೆ ಫ್ರೆಂಡ್ಸ್. ಎಲ್ಲರಿಗೂ good morning first of all. ಬನ್ನಿ, ಇವತ್ತು ನಾನು ಏನು ಟಿಫಿನ್ ಮಾಡಿದ್ದೀನಿ, ಏನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ನಾನು ಇವತ್ತು ಬಿಸಿ ಬಿಸಿ ಅನ್ನ ಮಾಡಿಬಿಟ್ಟು ಚಿತ್ರಾನ್ನ ಮಾಡಿದ್ದೀನಿ. ಅರ್ಧ ಚಿತ್ರಾನ್ನ ಮಾಡಿದ್ದೀನಿ, ಸ್ವಲ್ಪ ಇದು ವೈಟ್ ರೈಸ್ ಉಳಿಸಿದ್ದೀನಿ. ವೈಟ್ ರೈಸ್ ಇದು ನೆನ್ ನೆನ್ನೆ ರಾತ್ರಿ ಇದು ಏನಂತಾರೆ ಹೀರಿಕಾಯಿ ಸಾರು ಮಾಡಿದ್ದೆ, ಇದು ಇಷ್ಟು ಉಳಿದಿದೆಯಲ್ಲ ಅದ್ರ ಜೊತೆಗೆ ತಿನ್ನೋಕ್ಕೆ. ಮತ್ತು ಇದು ಭಜಿಯಾ ಮಾಡಿದ್ದೀನಿ ನೋಡಿ. ಭಜಿಯಾ ಕಡಲೆಬೇಳೆ ನೆನೆ ಹಾಕಿಬಿಟ್ಟು ಕೊತ್ತಂಬರಿ, ಪುದೀನ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಹಾಕಿಬಿಟ್ಟು ಮಾಡಿದ್ದೆ ನಾನು. ನೋಡಿ, ಇಷ್ಟ ಇಷ್ಟು ಮಾಡಿದ್ದೀನಿ ನೋಡಿ. ನಮ್ಮ ಇವತ್ತಿನ ನಾಷ್ಟದಲ್ಲಿ ಇವೆಲ್ಲ ಇದೆ. ಇಷ್ಟೆಲ್ಲ ಇದೆ. ಇವಾಗ ಮಕ್ಕಳಂತೂ ರೆಡಿ ಆಗಿದ್ದಾರೆ, ಫಟಾಫಟ್ ನಾಷ್ಟ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಫಸ್ಟ್ ಅವ್ರು ಕಲ್ ಕಳಿಸ್ಬಿಟ್ರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಹೊಸ ಕಾರ್ ತೊಗೊಂಡು ಬಂದಿದ್ದಾರೆ. ನೋಡಿ ಎಷ್ಟು ಸೂಪರಾಗೈತೆ ನೋಡಿ, ಕಲರನ್ನು ತುಂಬ ಚೆನ್ನಾಗೈತಲ್ಲ ಫ್ರೆಂಡ್ಸ್. ಫ್ರೆಂಡ್, ಇದು ನಮ್ಮ ನಮ್ಮದಲ್ಲ ಕಾರ್, ಇದು ನಮ್ಮ ಹಸ್ಬೆಂಡು ಕಾರ್ ಮೆಕ್ಯಾನಿಕ್ ಅಲ್ವಾ, ಅವ್ರ ಕಸ್ಟಮರ್ದಿದು ನೋಡಿರಿ. ನಿನ್ನೆ ರಾತ್ರಿ ಕೆಲಸಕ್ಕೆ ಅಲ್ಲಿ ಬೇರೆ ಊರಿಗೆ ಹೋಗಿದ್ರು ಫ್ರೆಂಡ್ಸ್. ಇದು ಏನೋ ರಿಪೇರಿ ಇದೆ ಕಾರಿಂದ ಅಂತ ಹೇಳಿಬಿಟ್ಟು ಮಾನ್ವಿ ಅಂತ ಇದೆ ಫ್ರೆಂಡ್ಸ್ ನಮ್ಮೂರಿನ ಹತ್ರ, ಆ ಊರಿಗೆ ಹೋಗಿಬಿಟ್ಟು ಅಲ್ಲಿಂದ ತೊಗೊಂಡು ಬಂದಿದ್ದಾರೆ. ರಾತ್ರಿ ಬರುವಾಗ ಲೇಟ್ ಆಯ್ತಲ್ಲ, ಅದಕ್ಕೆ ನಮ್ಮ ಮನೆ ಹತ್ರನೇ ತೊಗೊಂಡು ಬಂದಿದ್ದಾರೆ ನೋಡಿರಿ ಕಾರು. ಇವಾಗ ಮಾರ್ನಿಂಗ್ ಹೋಗುವಾಗೆ ತೊಗೊಂಡು ಹೋಗ್ಬೇಕಂತ ಹೇಳಿ ನಿಂದಿರ್ಸಿದ್ದಾರೆ. ಮತ್ತು ಹುಡುಗರಿಗೆ ಕಾರ್ ಅಂದರೆ ತುಂಬ ಇಷ್ಟ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ರೌಂಡ್ ಹೋಗಬೇಕು ಅಂತ ಹೇಳ್ತಾಯಿದ್ರು. ಮತ್ತು ನಮ್ಮ ರಿಮ್ಶಾಗೆ ನೋಟ್ಬುಕ್ ಬೇಕಾಗಿತ್ತು ಫ್ರೆಂಡ್ಸ್. ಆವಾಗಿನವರೆಗೆ ನಾನು ನಾಷ್ಟ ರೆಡಿ ಮಾಡ್ತಾ ಇದ್ದಲ್ಲ, ಮತ್ತು ನಮ್ಮ ಮಕ್ಕಳು ಕರ್ಕೊಂಡು ಹೋಗಿ ನೋಟ್ಬುಕ್ ಕೊಡಿಸ್ಕೊಂಡು ಬಂದಿದ್ದಾರೆ ನೋಡಿರಿ. ಇವಾಗ ಜಸ್ಟ್ ಬಂದಿರೋದಾರೆ ಬಂದಿದ್ದಾರೆ ಅವರು. ನೋಡಿರಿ ನಮ್ಮ ರಿಮ್ಶಾ ಮಾತಾಡ್ತಾಳೆ, ಕೇಳ್ರಿ ಏನಂತ ಇದ್ರು ನೋಡ್ರಿ. ರಿಮ್ಶಾ ಲೆಕ್ಕೆ I notebook? O ರಿಮೋ, notebook लेके आई? चलो, लाइन बुक भी लेके आई। अरे अरे अरे, हीरा आएगी। ड्राइंग बुक, अरे वाह, आ जाओ आ जाओ, अभी टाइम हो गया, वैन आ जाएगी।
मसाला।
बारिश तुम गेट नहीं खोलते अभी। <laughs> किधर देर डरता। आओ यार आओ।
हमें बाहर फिर उतना मेहनत वेस्ट होता नहीं तेरा।
पका को रेडी करके।
ಖಾನ ಪೂರ ವೇಸ್ಟ್ ಅದಾವಲ್ಲಿ. ನಾನಿ ಯಾರು ಜಗ ಚೋಡ.
नानी गाड़ी रही बोल, नानी गाड़ी में लगी वो।
ನಾನಿ ಅಜ್ಜಿ ಅಜ್ಜಿ ಏನೋ ಹೇಳಕತ್ತಾರ ನೋಡ್ರಿ ಇವ್ರು. ಕೆಲ್ಸಕ್ಕೆ ಹೋಗ್ತಿರಲ್ಲ ಅವಾಗ ಕಾರ್ನಾಗ ತೊಗೊಂಡ್ ಹೋಗ್ತಾರಂತ, ಕರ್ಕೊಂಡ್ ಹೋಗ್ತಾರಂತೆ ನಿಮ್ಗೆ. ರೆಡಿ ಆಗ್ರಿ. ಇಲ್ಲ ದಿನ ಇವ್ರ ಗಾಡ್ಯಾಗ ಹೋಗ್ತಿರಲ್ಲ, ಅದ್ರಂಗೆ ಅದ್ರ ಕರ್ಕೊಂಡ್ ಹೋಗ್ತಾರಂತೆ, ರೆಡಿ ಆಗ್ಬೇಕಂತ ನೋಡ್ರಿ.
निदान कुंदर ए सी चालू ಮಾಡ್ತಾರ.
ಎ ಸಿ ಚಾಲು ಮಾಡ್ತಾರಂತೆ, ಮಸ್ತ್ ಕುಂತು ಹೋಗ್ರಂತೆ, ಬಿಟ್ಟು ಬರ್ತೀನಿ ಅನ್ನತ್ತಾರ ನಿಮ್ಗೆ.
ಏನ್ ಮಾಡ್ತಿ ಅಲ್ಲಿಗೆ ಬಿಟ್ಟು ಬರ್ತೀನಿ ಅಂದ ಅತ್ತಾಗ ಮುಂದಕ್ಕೆ ಹೋಗಿ.
ಆಗೆಲ್ಲಿಗೆ ಈಗ ಕ್ಯಾ ಆಗತ್ತೆ ಮುದ್ರಾ ಯಾರು ಕೆ ಜಲ್ದಿ ರೆಡಿ ಆಗ್ರಿ ಅನ್ನತ್ತಾರ.
ಒಂದು ಆರಾಮ ಬಂದಿಲ್ಲ.
ಆರಾಮ್ಸೆ ಒಂಬತ್ತುವರೆಗೆ ಹೋಗ್ತಾರ ನೋಡ್ರಿ, ನೀವು ರೆಡಿ ಇರ್ರಿ, ಕಾರ್ನಾಗ ಕುಂತು ಹೋಗ್ರಿ ಇವತ್ತು. ರಿಮ್ಶಾ ಏನು ಮಾಡ್ತಾ ಇದೀಯಾ?
ಸ್ಕೂಲ್ ಹೋಮ್ವರ್ಕ್ ಮಾಡಕತ್ತೀನಿ.
ರಾತ್ರಿ ಯಾಕೆ ಮಾಡಿಲ್ಲ?
ಹೊಸ ಬುಕ್ ತಂದಿದ್ದಿಲ್ಲ.
ಅದಕ್ಕೆನಾ? ನೀನು ಮಲ್ಕೊಂಡಿದ್ದಲ್ಲ? ಹಾ ರಿಮ್ಶಾ, ಮಲ್ಕೊಂಡಿದ್ದಿಲ್ಲ?
ಹ್ಮ್
ಪಪ್ಪ ಬಂದರೆ ಹೋಗಿ ತೊಗೊಂಡ್ ಬರ್ತೀನಂತ ಹೇಳ್ತಾ ಇದ್ದಲ್ಲ. ಹ್ಞೂ ಪಪ್ಪ ಲೇಟಾಗಿ ಬಂದರು, ಅಷ್ಟೊತ್ತಿಗೆ ನೀನು ಮಲ್ಕೊಂಡ್ಬಿಟ್ಟಿದ್ದೀಯಾ ಅಲ್ಲ?
ಹ್ಮ್
ಚೆನ್ನಾಗಿ ನೀಟಾಗಿ ಬರೀ.
ಹ್ಮ್
ಹೇಳಿ. ವಾವ್ ಅಕ್ಕ ನೋಡಿ ಫ್ರೆಂಡ್ಸ್, ನಮ್ಮ ರಿಮ್ಶಂದು ಹ್ಯಾಂಡ್ ರೈಟಿಂಗ್ ಹೇಗಾಗ್ತಾ ಇದೆ ನೋಡಿ. ಕ್ಯಾ ಲಿಖಿ ರಿಮ್ಶಾ?
S U N D A Y Sunday. M O N D A Y Monday. T U E D N D S D A Y Thursday.
ಸೀದಾ बैठ माँ, सीधा बैठ. Rimsha Rimsha van आती, वैन आती, बाद में शाम में पढ़ गए. हाँ हाँ वैन आती, जल्दी जल्दी लिख माँ.
हम्म. तुम्हें बोला था.
हाँ मैं बोली, लेकिन टाइम हो रहा है ना, देख वहाँ टाइम देखी, फिर फिर वैन आ जाएगी तो.
सब ಬರ್ತೀವಿ.
हाँ दो मिनट ही है अभी. कितने बार लिखने का?
दो बार.
फिर अभी एक बार लिखना, जब तक वैन आ ही जाती है. पक्का टाइम हो गया रिमशा.
One time
one time finish है. हम्म डाल के दूँ?
लाइन डालना ना बुक से. हम्म.
ವೈಸ್ झाली ना, नीट झाली ना रिमशा लाईन? ನಾನೇ ಹಾಕ್ಕೊಟ್ಬಿಟ್ಟೆ ಲೈನ್. ಇದು ಸ್ಕೇಲ್ ಹುಡುಕ್ತಾ ಇದ್ಲ, ಅಷ್ಟೊತ್ತಿಗೆ ನಾನೇ ಹಾಕ್ಕೊಟ್ಬಿಟ್ಟಿದ್ದೀನಿ ನೋಡ್ರಿ. फास्ट फास्ट लिखने का रिमशा, हाँ नीट लिखने का. शाम में लिख देंगे तो टेंशन ही नहीं रहता ना, बस नोटबुक नहीं है बल्कि जैसा हुआ है, है ना?
हम्म.
बोली रिमशा, फास्ट लिख रही ना?
यहाँ थी नहीं जब इसमें अब यहाँ आता नहीं.
हाँ हाँ बहुत फास्ट है माँ तू, जल्दी.
यहाँ थी अब.
वेरी गुड वेरी गुड, जल्दी जल्दी.
नहीं भी लिखी थे.
क्या आठ पंद्रह को आने वाली गाड़ी आठ बीस होने आया. ಇಲ್ಲಿ ನೋಡ್ರಿ, ಎಂಟು ಇಪ್ಪತ್ತಾಗಕ್ಕೆ ಬಂದಿದ್ದೆ, ಎಂಟು ಹದಿನೈದಕ್ಕೆ ಬರ್ತಿತ್ತು ವ್ಯಾನು. ಇವತ್ತು ಸ್ವಲ್ಪ ಲೇಟ್ ಆಗಿಬಿಟ್ಟೈತೆ ನೋಡ್ರಿ, ಅದಕ್ಕೆ ಟೈಮ್ ಆಗಿದೆ, ಜಲ್ದಿ ಬರೀ ಅಂತ ಹೇಳ್ತಾ ಇರೋದು ನಾನು.
हो गया?
हम्म।
होने आ गया। Winner winner Rimsha,
Chicken winner winner
chicken ತಿನ್ನರ್ ತಿನ್ನರ್
ಎಲ್ಲ ವಿನ್ನರ್ ವಿನ್ನರ್.
हो गया। ओहो, जीत गई रिमशा। अरे अरे अरे, ये क्या? अरे चलेगा। डेट डाल जल्दी, डेट डाल, डेट।
मैं देख लाइन डेट
हाँ, कितना डेट आज?
आज कल मैं कल का डालना।
कल का होमवर्क ना, तो कल का डालना, ठीक है। कितना?
थर्टीन थर्टीन
हाँ, थर्टीन नहीं नहीं,
थर्टीन आज है।
कल
आज फोर्टीन है, लो थर्टीन कल का डाल, करेक्ट।
डे कल का डे कौन सा था?
कौन सा था? Friday.
Right.
F R I.
कहीं
Rimsha वह नहीं, वह नहीं, चलो चलो फिर हो गया रिमशा, कंप्लीट हुआ। हाँ, जीत गई जीत गई रिमशा, जीत गई। चलो चलो, आराम से आराम से रखो।
आराम से रखिए।
अम्मा
हो गया ना? ये नोटबुक किसका वहाँ पर है सर?
आप न खोले।
ये घर पे ना, घर पे रखो।
घर में घर में
चलो।
ये तेरा ड्राइंग बुक है नहीं को।
ನೋಡ್ರಿ ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡತ್ತಾಳ, ಕರೆಕ್ಟ್ ಟೈಮಿಗೆ ಆಯ್ತು ಹೋಮ್ವರ್ಕ್. ಬಾಯ್ ರಿಮ್ಶಾ, ಬಾಯ್ ಬಾಯ್ ಬಾಯ್. ತಿನ್ನುವ ಬಚ್ಚಗೆ. ನೋಡ್ರಿ ಫ್ರೆಂಡ್ಸು, ಇವಾಗ ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಓಕೆ, ಇವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ನಂದು ಕೆಲಸ ತುಂಬ ಇದೆ, ಮನೆ ಕೆಲಸ ಮಾಡ್ಕೋಬೇಕು. ಇದು ಇವತ್ತಿನ ವ್ಲಾಗು ಚಿಕ್ಕದಾಗಿ ಮಾಡಿದ್ದೀನಿ ಫ್ರೆಂಡ್ಸು. ಮತ್ತು ಇದು ಕಾರ್ ಹೇಗಿದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ಕಾರ್ ಬಗ್ಗೆ ಕಾರ್ ಬಗ್ಗೆನೂ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಯಾರೆಲ್ಲ ನಮ್ಮ ವ್ಲಾಗು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.